ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲಾ ಮಟ್ಟದ ಆಲ್ ಇಂಡಿಯಾ ಡೆಮಾಕ್ರಟಿಕ್ ಯೂತ್ ಆರ್ಗನೈಸೇಷನ್ ವತಿಯಿಂದ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಇಲ್ಲಿನ ಮಳೆ ಮಹಲೇಶ್ವರ ಬೆಟ್ಟದಲ್ಲಿ ಆಯೋಜಿಸಿದ ಎರಡು ದಿನಗಳ ಯುವಜನ ಶಿಬಿರದ ಸಮಾರೋಪ ಕಾರ್ಯಕ್ರಮ ನಡೆಯಿತು. ಶಿಬಿರದ ಸಮಾರೋಪ ಗೋಷ್ಠಿಯಲ್ಲಿ ಮಾತನಾಡಿ, ಮರ್ಯಾದೆ ಹತ್ಯೆ ಸಮಾಜದ ಕಳಂಕ, ಯುವಜನತೆ ಕ್ರಾಂತಿಕಾರಿ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಎಸ್ಯುಸಿಐಸಿ ಮುಖಂಡ ರಾಮಾಂಜನಪ್ಪ ಆಳ್ದಳ್ಳಿ ಕರೆ ನೀಡಿದರು. ಶಿಬಿರದ ಮೊದಲ ಗೋಷ್ಠಿಯಲ್ಲಿ ಬಡತನ ಮತ್ತು ನಿರುದ್ಯೋಗ ಸಮಸ್ಯೆಗಳಿಗೆ ಜನಸಂಖ್ಯಾ ಸ್ಫೋಟವೇ ಕಾರಣವೇ ಎಂಬ ವಿಷಯದ ಕುರಿತು ಎಐಡಿವೈಒ ಸಂಘಟನೆಯ ರಾಜ್ಯ ಸೆಕ್ರೆಟರಿ ಸದಸ್ಯ ಭವಾನಿ ಶಂಕರ್ ಎಸ್ ಗೌಡ ಅವರು ಚರ್ಚೆ ನಡೆಸಿದರು. ಯುವಜನರಿಗೆ ಭಗತ್ ಸಿಂಗ್ ಅವರ ಕೊನೆಯ ಕರೆ ಎಂಬ ವಿಷಯದ ಎರಡನೆಯ ಚರ್ಚಾಗೋಷ್ಠಿಯಲ್ಲಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಚನ್ನಬಸವ ಜಾನೇಕಲ್ ಅವರು ಮಾತನಾಡಿದರು. ಶಿಬಿರದಲ್ಲಿ ಕ್ಯಾಂಪ್ ಫೈರ್, ಸಂಗೀತ ಕಾರ್ಯಕ್ರಮ, ಅಶೋಕನ ಶಿಲಾಶಾಸನದತ್ತ ಚಾರಣ, ಜೈ ಭೀಮ್ ಸಿನಿಮಾ ಪ್ರದರ್ಶನ ಮತ್ತು ಸಂವಾದ ಯಶಸ್ವಿಯಾಗಿ ನಡೆದವು. ಶಿಬಿರದಲ್ಲಿ ಮುಖಂಡರಾದ ಪಂಪಾಪತಿ ಹೊಸಪೇಟೆ, ಶರಣುಗಡ್ಡಿ, ಶರಣು ಪಾಟೀಲ್, ಕೆ ಪಾಲಾಕ್ಷ, ದೇವರಾಜ್ ಹೊಸಮನಿ, ಶ್ರೀನಿವಾಸ್, ಭೀಮಾಶಂಕರ್ ಪಾಣೆಂಗಾವ್, ಮಲ್ಲಪ್ಪ ಮಾದಿನೂರು ಮತ್ತು ಶಿಬಿರಾರ್ಥಿಗಳಾದ ಧರ್ಮರಾಜ್ ಕುನಾಳ್, ಕಾಸಿಂ ಕೆಎನ್, ಶಿವಮೂರ್ತಿ ನಿರುಪಾದಿ, ಕನಕಗಿರಿ, ಅಭಿಬಾನಾಪುರ ಸೇರಿದಂತೆ ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲೆಯ ಯುವ ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.
ನಮ್ಮ ಗುರಿ ನಮ್ಮ ಗುರಿ ಉನ್ನತ ನೀತಿ ನೈತಿಕತೆ ಸಂಸ್ಕೃತಿ ನಮ್ಮ ಗುರಿ ನಮ್ಮ ಗುರಿ.
ಎರಡು ದಿನಗಳ ಶಿಬಿರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಸಮ ಸಮಾಜದ ಕನಸು ನಮ್ಮ ಗುರಿ, ನಮ್ಮ ಗುರಿ. ಕೋಮುವಾದವಿಲ್ಲದ ಭಾರತ ನಮ್ಮ ಗುರಿ, ನಮ್ಮ ಗುರಿ. ಜಾತಿ ಸಮಸ್ಯೆ ಇಲ್ಲದ ಭಾರತ ನಮ್ಮ ಗುರಿ, ನಮ್ಮ ಗುರಿ. ಸಮಾನತೆ ಇರುವ ದೇಶ ನಮ್ಮ ಗುರಿ, ನಮ್ಮ ಗುರಿ. ಭಗತ್ ಸಿಂಗ್, ನೇತಾಜಿ ನಮ್ಮ ಆದರ್ಶ, ನಮ್ಮ ಆದರ್ಶ. ಇನ್ಕ್ವಿಲಾಬ್ ಜಿಂದಾಬಾದ್, ಇನ್ಕ್ವಿಲಾಬ್ ಜಿಂದಾಬಾದ್.
ಅನ್ಯಾಯ, ಶೋಷಣೆ, ದಬ್ಬಾಳಿಕೆ ಅಂತ ಏನು ಅರಿವೇ ಇಲ್ಲ ನಿಮಗೆ. ಕೋರ್ಟಲ್ಲಿ ನಿಂತ್ಕೊಂಡು ಜಡ್ಜಿಗೆ ಉತ್ತರ ಕೊಡ್ತಿರೋದು ಮದನ್ ಲಾಲ್ ಧಿಂಗ್ರಾ ಜಡ್ಜ್ಗೆ. ನಿನಗೆ ಅನ್ಯಾಯ, ದಬ್ಬಾಳಿಕೆ, ಶೋಷಣೆ ಅಂತ ಗೊತ್ತೇ ಇಲ್ಲ, ಅರಿವೇ ಇಲ್ಲ ನಿನಗೆ. ನಾನು ಶೋಷಣೆ ಒಳಗಾಗಿದ್ದೀನಿ, ನಮ್ಮ ಜನರು ಶೋಷಣೆಗೆ ಒಳಗಾಗಿದ್ದಾರೆ.
ಒಂದು ವೇಳೆ ಇಂಗ್ಲೆಂಡನ್ನು ಏನಾದರೂ ಜರ್ಮನಿ ಬಂದು ವಶಪಡಿಸ್ಕೊಂಡಿದ್ರೆ ಆವಾಗ ಗೊತ್ತಾಗ್ತಿತ್ತು ನಿನಗೆ. ನೀನು ಶೋಷಣೆ ಮಾಡುವಂಥ ದೇಶದಲ್ಲಿ ಕೂತ್ಕೊಂಡು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀನಿ, ಏನು ಗೊತ್ತಾಗ ಶೋಷಣೆ ಬಗ್ಗೆ? ನನಗೆ ಗೊತ್ತಿದೆ. ಇದುವರೆಗೂ ಭಾರತದಲ್ಲಿದ್ದಾಗ ನಾನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಘೋಷಣೆಗೆ ಹೋದ್ರೆ ಸ್ವಾತಂತ್ರ್ಯ ಬರೋದಿಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಬೇಕು. ಹೋರಾಟ ಮಾಡೋದು ಸ್ವಾತಂತ್ರ್ಯ ಬರೋದಿಲ್ಲ. ನಮ್ಮ ಜೀವಗಳನ್ನು ಅರ್ಪಿಸೋದಕ್ಕೆ, ನಮ್ಮ ಪ್ರಾಣಗಳನ್ನು ಅರ್ಪಿಸೋದಕ್ಕೆ ನಾವು ತಯಾರಾಗಿರಬೇಕು. ದೇಶಕ್ಕೋಸ್ಕರ ಪ್ರಾಣ ಕೊಡೋಕೆ ತಯಾರಾಗಿರಿ ಅಂತ ಹುಡುಗರಿಗೆ ನಾನು ಹೇಳ್ತಾ ಇದ್ದೆ. ಇವತ್ತು ನನಗೆ ನನ್ನ ದೇಶಕ್ಕೋಸ್ಕರ ಪ್ರಾಣ ಕೊಡುವಂಥ ಅವಕಾಶ ಬಂದಿದೆ. ನನಗೆ ಹೆಮ್ಮೆಯಿಂದ ಸಾಯ್ತೀನಿ. ನನಗೆ ಸಾವಿನ ಬಗ್ಗೆ ಅಂಜಿಕೆ ಇಲ್ಲ, ಭಯ ಇಲ್ಲ. ಒಬ್ಬ ಮದನ್ ಲಾಲ್ ಧಿಂಗ್ರ ಸತ್ತರೆ ಲಕ್ಷಾಂತರ ಜನ ಮದನ್ ಲಾಲ್ ಧಿಂಗ್ರ ಹುಟ್ಟುತ್ತಾರೆ ನಮ್ಮ ದೇಶದಲ್ಲಿ, ನನಗೆ ನಂಬಿಕೆ ಇದೆ. ಇಷ್ಟು ಮಾಡಿದ ಮೇಲೆ ನೀನೇ ಶಿಕ್ಷೆ ಕೊಡು, ಶಿಕ್ಷೆ ಕೊಡು, ಅದು ಗೊತ್ತಿದೆ ನನಗೆ. ಗಲ್ಲು ಶಿಕ್ಷೆ ಬಿಟ್ಟು ಏನು ಕೊಡೋದು ಅದು ಗೊತ್ತಿದೆ ನನಗೆ. ಜಡ್ಜಿಗೆ ಚಾಲೆಂಜ್ ಮಾಡಿ ಅವರ ಅವರಲ್ಲಿ ಯುವಕರಲ್ಲ, ಆ ಯುವಕರು ಜೈಲಿಗೆ ಹೋಗೋದಕ್ಕೆ ಅಂಜಲಿಲ್ಲ, ಪೊಲೀಸರ ದೌರ್ಜನ್ಯಕ್ಕೆ ಅಂಜಲಿಲ್ಲ, ಚಾಟಿ ಏಟಿಗೆ ಅಂಜಲಿಲ್ಲ, ಪೊಲೀಸರ ಬಂದೂಕಿಗೆ ಅಂಜಲಿಲ್ಲ, ಗಲ್ಲು ಶಿಕ್ಷೆಗೆ ಅಂಜಲಿಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನ ತಮ್ಮ ಪ್ರಾಣಗಳನ್ನು ಅರ್ಪಿಸಿದರು. ಯಾವ ವಯಸ್ಸಿನಲ್ಲಿ? ಇದೇ ಯುವಕರಾಗಿದ್ದಾಗ ಯೌವನದಲ್ಲಿ ತಮ್ಮ ಯೌವನವನ್ನು ಅರ್ಪಿಸಿದರು. ತಮ್ಮ ಯೌವನವನ್ನು ಅರ್ಪಿಸಿದರು. ಸಿಂಗು ಯುವಕ ಆಗಿದ್ದಾಗ ಒಬ್ಬ ಹುಡುಗಿ ಭಗತ್ ಸಿಂಗನ ಪ್ರೀತಿ ಪಟ್ಟಿರ್ತಾರೆ, ಪ್ರೀತಿ ಮಾಡಿರ್ತಾರೆ, ಇಷ್ಟಪಟ್ಟಿರ್ತಾರೆ. ಭಗತ್ ಸಿಂಗ್ನ ಸಂಗಡಿಗರು ಕೂಡ ಆ ಥರದ್ದೊಂದು ಪ್ರೀತಿ ಮಾಡಿ ಮದುವೆ ಆಗ್ಬೇಕಂತಕ್ಕಂಥ ಮನಸ್ಸು ಬಂದಿರ್ತದೆ. ಆದರೆ ಭಗತ್ ಸಿಂಗ್ ಹೇಳ್ತಾರೆ, ನಾನು ಮದುವೆ ಆಗೋದಿಲ್ಲ. ಆವಾಗ ಅವ್ರ ಮಧ್ಯೆ ಚರ್ಚೆ ನಡೀತಾ ಇದೆ, ಭಗತ್ ಸಿಂಗ್ ಮತ್ತು ಸ್ನೇಹಿತರ ಮಧ್ಯೆ ಚರ್ಚೆ ನಡೀತಾ ಇದೆ. ಏನು ಕ್ರಾಂತಿಕಾರಿಗಳಿಗೆ ಪ್ರೀತಿ ಅನ್ನೋದು ಬೇಡವಾ? ಕ್ರಾಂತಿಕಾರಿಗಳ ಮನಸ್ಸು, ನಮ್ಮ ಭಾವನೆಗಳು ಮೃದುವಾಗಿರೋದು ಬೇಡವಾ? ಪ್ರೀತಿಯನ್ನು ತಳ್ಳ ಹಾಕಬೇಕಾ? ಭಗತ್ ಸಿಂಗ್ ಹೇಳ್ತಾರೆ, ಖಂಡಿತ ನಾನು ಪ್ರೀತಿಯನ್ನು ತಳ್ಳ ಹಾಕೋದಿಲ್ಲ. ಕ್ರಾಂತಿಕಾರಿಗಳು ಪ್ರೀತಿಯನ್ನ ಪ್ರೀತಿಸ್ತಕ್ಕಂಥ ಪ್ರೀತಿ ಪಾತ್ರರು. ಕ್ರಾಂತಿಕಾರಿಗಳು ಪ್ರೀತಿಯನ್ನ ಪ್ರೀತಿಸ್ತಕ್ಕಂಥ ಪ್ರೀತಿ ಪಾತ್ರರು. ಮನುಷ್ಯರ ಮೃದು ಭಾವನೆಗಳನ್ನ ಗೌರವಿಸ್ತಕ್ಕಂಥ ಮೃದು ಸ್ವಭಾವದವರು. ಕ್ರಾಂತಿಕಾರಿಗಳು ದ್ವೇಷ ಮಾಡೋದಿಲ್ಲ.
ಇಟಾಲಿಯ ಮ್ಯಾಜನಿ ಅಂತಕ್ಕಂಥ ಒಬ್ಬ ಕ್ರಾಂತಿಕಾರಿ ತಾನು ಅಂದ್ಕೊಂಡಿರ್ತಕ್ಕಂಥ ಗುರಿ ಮುಟ್ಟದೆ ಹೋದಾಗ ಆತ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿ ಆತನಿಗೆ ಧೈರ್ಯ ಕೊಟ್ಟು ಮತ್ತೆ ಜೀವನದಲ್ಲಿ ಹೋರಾಟಗಾರನಾಗಿ ಮಾಡ್ತಾನೆ. ಆತ ಆತ್ಮಹತ್ಯೆ ಮಾಡ್ಕೊಳ್ಬೇಕು ತೀರ್ಮಾನ ಮಾಡಿದ್ದಾನೆ, ಜೀವನದಲ್ಲಿ ಜಿಗುಪ್ಸೆ ಹೋಗಿ. ಅಂತ ಯುವಕನನ್ನ ಧೈರ್ಯ ಕೊಟ್ಟು ಹುರಿದುಂಬಿಸಿ ಮತ್ತೆ ಹೋರಾಟಕ್ಕೆ ಕಳಿಸಿದ್ದು ಅವನು ಪ್ರೀತಿ ಮಾಡಿರ್ತಕ್ಕಂಥ ಒಬ್ಬ ಹುಡುಗಿ. ಸೊ ನಾನು ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಭಗತ್ ಸಿಂಗ್ ಹೇಳಿದ ಮಾತುಗಳಿವೆ, ನಾನು ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಆದರೆ ಪ್ರೀತಿ ಬೇರೆ, ದೈಹಿಕ ಆಕರ್ಷಣೆ ಬೇರೆ. ಪ್ರೀತಿ ಬೇರೆ, ಲೈಂಗಿಕ ಆಕರ್ಷಣೆ ಬೇರೆ. ಅರ್ಥ ಆಗ್ತಾ ಇದೆಯಾ? ಪ್ರೀತಿ ಬೇರೆ, ದೈಹಿಕ ಆಕರ್ಷಣೆ ಬೇರೆ. ಪ್ರೀತಿ ಬೇರೆ, ಲೈಂಗಿಕ ಆಕರ್ಷಣೆ ಬೇರೆ. ಪ್ರೀತಿ ಅಂತಕ್ಕಂಥದ್ದು ಒಬ್ಬ ಮನುಷ್ಯನನ್ನ ಉದಾತ್ತವಾಗಿ ಮಾಡ್ತದೆ, ಒಬ್ಬ ಮನುಷ್ಯನನ್ನ ಮಹಾನ್ ಮನುಷ್ಯನನ್ನಾಗಿ ಮಾಡ್ತದೆ, ಒಬ್ಬ ಮನುಷ್ಯನನ್ನ ನಿಸ್ವಾರ್ಥಿಯಾಗಿ ಮಾಡ್ತದೆ. ಅದೇ ಪ್ರೀತಿಯ ಹೆಸರಿನಲ್ಲಿ ದೈಹಿಕ ಆಕರ್ಷಣೆ, ಲೈಂಗಿಕ ಆಕರ್ಷಣೆಗೆ ಒಳಗಾದರೆ ಒಬ್ಬ ಮನುಷ್ಯ ಕುಬ್ಜ ಆಗೋಗ್ತಾನೆ, ವ್ಯಕ್ತಿತ್ವ ಬೀಳ್ತದೆ, ಆತನ ಗುಣಗಳು ನಾಶ ಆಗೋಗ್ತವೆ, ಸ್ವಾರ್ಥಿ ಆಗ್ತಾನೆ. ನಾನು ಖಂಡಿತ ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಆದರೆ ಕ್ರಾಂತಿಕಾರಿಯಾಗಿರ್ತಕ್ಕಂಥವನು ತಾನು ಕ್ರಾಂತಿಕಾರಿ ಅಂತ ತೀರ್ಮಾನ ಮಾಡಿದ ದಿನವೇ ತನ್ನ ಮರಣ ಪತ್ರವನ್ನು ಬರೆದಿರ್ತಾನೆ. ಭಗತ್ ಸಿಂಗರ ಶಬ್ದಗಳು ನೋಡಿ, ಒಬ್ಬ ಕ್ರಾಂತಿಕಾರಿಯಾಗಿರ್ತಕ್ಕಂಥವನು ನಾನು ಕ್ರಾಂತಿಕಾರಿ ಅಂತ ತೀರ್ಮಾನ ತಗೊಂಡಿರ್ತಕ್ಕಂಥ ದಿನವೇ ತನ್ನ ಮರಣ ಪತ್ರಕ್ಕೆ ಸಹಿ ಮಾಡಿರ್ತಾನೆ. ಅದು ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಸಾವು ಬರ್ಬೋದು ಆತನಿಗೆ. ಈಗಾಗಲೇ ನನ್ನ ಕುಟುಂಬದಲ್ಲಿ ನನ್ನ ಚಿಕ್ಕಪ್ಪ ಗಲ್ಲಿಗೆ ಹೋಗಿದ್ದಾರೆ, ನನ್ನ ಹಲವಾರು ಜನ ನನ್ನ ಬಂಧುಗಳು ಜೈಲಲ್ಲಿದ್ದಾರೆ, ನನ್ನ ಬದುಕು ಅತಂತ್ರ. ಈ ಸ್ಥಿತಿ ಇದ್ದಾಗ ಇನ್ನೊಬ್ಬ ಹುಡುಗಿಯ ಬದುಕನ್ನು ಅತಂತ್ರದಲ್ಲಿ ಇಡೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನಾನು ಮದುವೆ ಬೇಡ ಅಂತ ಹೇಳ್ತಿದ್ದೇನೆ ಹೊರತು ನನ್ನ ಪ್ರೀತಿಯನ್ನು ನಿರಾಕರಿಸೋದಿಲ್ಲ. ಅಂದ್ರೆ ಅರ್ಥ, ಆವತ್ತಿನ ಕ್ರಾಂತಿಕಾರಿಗಳು ಅವರು ದಡ್ಡರಾಗಿರಲಿಲ್ಲ, ಹುಂಬರಾಗಿರಲಿಲ್ಲ, ಅವರೇನು ಜ್ಞಾನ ಇಲ್ಲದೆ ಇರ್ತಕ್ಕಂಥವ್ರಾಗಿರಲಿಲ್ಲ. ಇತಿಹಾಸವನ್ನು ಅರ್ಥ ಮಾಡ್ಕೊಂಡಿದ್ರು, ವಿಜ್ಞಾನವನ್ನು ಅರ್ಥ ಮಾಡ್ಕೊಂಡಿದ್ರು, ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನು ಆಳವಾಗಿ ಅರ್ಥ ಮಾಡ್ಕೊಂಡಿದ್ರು.
ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡಿದ್ರು. ಆದ್ದರಿಂದ ತಮ್ಮ ಜೀವನದಲ್ಲಿ ತಗೊಂಡಿರ್ತಕ್ಕಂಥ ಒಂದೊಂದು ನಿರ್ಧಾರ ಕೂಡ ಅದು ಕಾನ್ಶಿಯಸ್ ಡಿಸಿಷನ್ ಆಗಿತ್ತು, ಪ್ರಜ್ಞಾವಂತ ನಿರ್ಧಾರ ಆಗಿತ್ತು. ಅದು ಮದುವೆ ಬಗ್ಗೆ ಇರ್ಬೋದು, ಕುಟುಂಬದ ಬಗ್ಗೆ ಇರ್ಬೋದು, ತಾವು ತಗೊಳ್ತಕ್ಕಂಥ ನೌಕರಿ ಬಗ್ಗೆ ಇರ್ಬೋದು. ಅವ್ರು ನಿರ್ಧಾರ ಮಾಡಿದ್ದೇನು ಅಂತ ಹೇಳಿದ್ರೆ, ನಾನೊಬ್ಬ ಕ್ರಾಂತಿಕಾರಿ ಆಗ್ತೇನೆ. ಕ್ರಾಂತಿಕಾರಿ ಆಗ್ತಕ್ಕಂಥದ್ದು ಒಂದು ಶ್ರೇಷ್ಠ ಜೀವನ ಅಂತ ಭಾವಿಸಿದ್ರು. ಕ್ರಾ ತಮ್ಮ ಸರ್ವಸ್ವವನ್ನು ಕೂಡ ಕ್ರಾಂತಿಗೆ, ಕ್ರಾಂತಿಕಾರಿ ಜೀವನಕ್ಕೆ ಅರ್ಪಿಸಿದ್ರು ಅವರು.
ನೆರಳನ್ನೇ ನೀಡುವಂತ ಮರವನ್ನೇ ಕಡೆವರಿಲ್ಲ. ನೆರಳನ್ನೇ ನೀಡುವಂತ ಮರವನ್ನೇ ಕಡೆವರಿಲ್ಲ. ನಿಸ್ವಾರ್ಥ ಜೀವಿಗಳಿಗೆ, ನಿಸ್ವಾರ್ಥ ಜೀವಿಗಳಿಗೆ ಜಗದಾರಯೇ ಅಪಾರ. ನೀನೆಲ್ಲಿ ನಡೆವೆ ದೂರ, ನೀನಲ್ಲಿ ನಡೆವೆ ದೂರ. ಹಂಗೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.